Tumakuru first prime news, ಜನಪರ ನ್ಯಾಯಪರ.
ಜಿಲ್ಲಾಧಿಕಾರಿಗಳ ವಿರುದ್ಧ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ವಿರುದ್ಧ ಧಿಕ್ಕಾರಗಳನ್ನು ಕೂಗುತ್ತಾ ವಿರೋಧವನ್ನು ವ್ಯಕ್ತಪಡಿಸಿದ manchenahalli, ಕನಗಾನಗೋಪ, ರಾಯನಕಲ್ಲು, ಬಂಡಿರಾಮನಹಳ್ಳಿ ಗ್ರಾಮ, manchenahalli ವ್ಯಾಪ್ತಿ 6 ಗ್ರಾಮಗಳ ಸುತ್ತಮುತ್ತಲೂ ರೈತರು ಕಲ್ಲುಗಣಿಗಾರಿಕೆ ಹಾಗೂ ಅಕ್ರಮ ದಾರಿಯನ್ನು ವಿರೋಧಿಸಿ ಮಿಣಕನಗುರ್ಕಿ ಸರ್ಕಲ್ನಿಂದ manchenahalli ಪ್ರಮುಖ ರಾಜಬೀದಿಯಿಂದ ಬಲಮುರಿ ವಿನಾಯಕ ಸ್ವಾಮಿ ದೇವಸ್ಥಾನದವರೆಗೂ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳಾದ ರವೀಂದ್ರರವರ ವಿರುದ್ಧ ವಿರೋಧವನ್ನು ವ್ಯಕ್ತಪಡಿಸಿ ಧಿಕ್ಕಾರ ಕೂಗಿದರು. ಈ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕರು, ನಾಗರಿಕರು, ರೈತರು ಉಪಸ್ಥಿತಿಯಲ್ಲಿದ್ದರು. manchenahalli ಮಲೆನಾಡು ಪ್ರದೇಶವಾಗಿದ್ದು, ಈ ಮಲೆನಾಡು ಪ್ರದೇಶವನ್ನು ಕಲುಷಿತಗೊಳಿಸಿ ಪರಿಸರ ಮಾಲಿನ್ಯವನ್ನು ಮಾಡುವ ಉದ್ದೇಶದಿಂದ ಜಿಲ್ಲಾಧಿಕಾರಿಗಳು ಜಲ್ಲಿ ಕ್ರಷರ್ಗೆ ದಾರಿಯನ್ನು ಮಾಡಲು ಆದೇಶ ಮಾಡಿದ್ದು, ಈ ಆದೇಶವನ್ನು ಧಿಕ್ಕರಿಸಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾ ಧಿಕ್ಕಾರವನ್ನು ಕೂಗಿದರು. ಯಾವುದೇ ಪಕ್ಷ ಇಲ್ಲದೆ ಎಲ್ಲರೂ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಜಿಲ್ಲಾಧಿಕಾರಿಗಳು ಬಂದು ಸಮಸ್ಯೆಯನ್ನು ಆಲಿಸುವವರೆಗೂ ಈ ಸ್ಥಳದಿಂದ ಹೋಗುವುದಿಲ್ಲವೆಂದು ಅಕ್ರಮವಾಗಿ ನೀಡಿರುವ ರಸ್ತೆ ಆದೇಶವನ್ನು ರದ್ದುಪಡಿಸುವಂತೆ ಗಣಿಧಣಿಗಳ ದರ್ಬಾರಿಗೆ ಅನುಕೂಲಕರವಾಗಿ ಮಾಡಿರುವ ಕೆಲಸಕ್ಕೆ ಧಿಕ್ಕಾರವನ್ನು ಕೂಗಿದರು.
ಇಲ್ಲ. ಬೋರ್ವೆಲ್ಗಳಲ್ಲಿ ಬೋರ್ವೆಲ್ ಮೇಲೆ ಬೋರ್ವೆಲ್ ಹಾಕ್ಸಿ ಇರೋ ಬರೋ ಎಲ್ಲ ದುಡ್ಡೆಲ್ಲನೂ ನಾವು ಸಾಲ ಮಾಡಿ ಬೋರ್ವೆಲ್ಗೆ ಹಾಕ್ಸಿ ಇವತ್ತು ದಿವಸ 1 ಎಕರೆ 1.5 ಎಕರೆಗೂ ಸಹ ನಾವು ಬೆಳೆ ಇಡಕ್ಕೆ ಆಗ್ತಾ ಇಲ್ಲ. ಇವೆಲ್ಲನೂ ನಾವು ಮುಂದೆ ಹಂತವನ್ನ ಖುದ್ದಾಗಿ ನಾವು ನೋಡಿದ್ದೀವಿ. ಈ manchenahalli ಪ್ರದೇಶ ಏನು manchenahalli ತಾಲೂಕಂತ ನಾವು ಘೋಷಣೆ ಮಾಡ್ಕೊಂಡಿದ್ದೀವಿ, ಈ ಒಂದು ಪರಿಸರ ಇಡೀ ಕರ್ನಾಟಕದಲ್ಲಿ ಇಲ್ಲ ಅಂತ ನನ್ನ ಭಾವನೆ ಇರಬಹುದು. ನಮ್ಮ ಊರು ನಮ್ಮ ಹೆಮ್ಮೆ, ನಮ್ಮ ಊರು ಸ್ವರ್ಗಕ್ಕೆ ಸಮಾನ ಅಂತ ಒಂದು ಇದರಲ್ಲಿ ಇಲ್ಲಿರ್ತಕ್ಕಂಥ ಬೆಟ್ಟ.
ಇರ್ಬೇಕು. ದಯವಿಟ್ಟು ಇವತ್ತು ಎಲ್ರಿಗೂ ಕಳಕಳಿ ಕೇಳೋದು, ಯಾರು ಯಾರನ್ನೂ ಏನೋ ಅನ್ಬೇಡ್ರಿ, ಶಾಂತಿಯುತವಾಗಿ ಹೋಗೋಣ. ನಮ್ಗೆ ಸಪೋರ್ಟ್ ಆಗಿ ನಮ್ಮ ಆರಕ್ಷಕರು ಇದ್ದಾರೆ, ನಮ್ಮ ತಹಸೀಲ್ದಾರ್ ಸಾಹೇಬ್ರು ಇದ್ದಾರೆ. ಅವ್ರಿಗೆ ಹೇಳೋಣ, ನಮ್ಮ ಮನವಿ ಕೊಡೋಣ, ನಮ್ಮ ಕಷ್ಟ ಹೇಳೋಣ. ಅವ್ರಿಗೇನು ಗೊತ್ತಿರುತ್ತೋ ಗೊತ್ತಿರಲ್ಲ ನಮ್ಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಪರಿಸರ ಹಾಳಾಗ್ತಿರಂಗೆ ಅವರು ಇದಕ್ಕೆ ಹೊಣೆಗಾರರಾಗಿರ್ತಾರೆ. ದಯವಿಟ್ಟು
ಮನವಿಗಳು ಮಾಡಿ ಮಾಡಿ ಸಾಕಾಗಿದೆ. ಮನವಿಯಿಂದ ನಡೆಯಲ್ಲ, DC ಅವರು ಇಲ್ಲಿ ಬರಬೇಕು. ನಾವೀಗ
ಬೇಕೇ ಬೇಕು, ಬೇಕೇ ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಅಕ್ರಮ ಗಣಿಗಾರಿಕೆಗೆ ಆದೇಶ ನೀಡಿರುವ ಡಿಸಿಗೆ ಅಕ್ರಮ ಗಣಿಗಾರಿಕೆ.
ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ನಮ್ಮ ಕನಗಾನಕೊಪ್ಪ ಗ್ರಾಮದ ರೈತರು, ಗ್ರಾಮಸ್ಥರು, ಕೃಷಿ ಕಾರ್ಮಿಕರು, ಕೂಲಿ ಕಾರ್ಮಿಕರು, ಅದೇ ರೀತಿ ಗೌರಿಬಿದನೂರು manchenahalli ತಾಲೂಕಿನ ಎಲ್ಲ ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ಪಕ್ಷದ ಮುಖಂಡರೇ, ಈಗಾಗಲೇ
2 ನಿಮಿಷದಲ್ಲಿ ಮುಗಿಸ್ಬಿಡಿ ದಯವಿಟ್ಟು.
ಇವತ್ತು ದಿವಸ ಕನಗಾನಕೊಪ್ಪಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಬೆಟ್ಟಗಳ ಸಾಲು ಏನಿದೆ, ಆ ಬೆಟ್ಟಗಳ ಸಾಲು ನಮ್ಮ ಕೆರೆಗಳನ್ನು ತುಂಬಿಸುತ್ತೆ, ನಮ್ಮ ನದಿಗಳಿಗೆ ನೀರು ಬರುತ್ತೆ, ನಮ್ಮ ಪಶು ಪಕ್ಷಾದಿಗಳು ಅಲ್ಲಿಂದ ಮೇವು ಕೊಡುತ್ತೆ. ಎಷ್ಟೋ ವರ್ಷಗಳಿಂದ ಅಲ್ಲಿ ನಮ್ಮ ಹಿರಿಯರು ಅದನ್ನು ಪೂಜೆ ಮಾಡಿಕೊಂಡು ಆ ತಪ್ಪಲಿನಲ್ಲಿ ಅನೇಕ ದೇವಸ್ಥಾನಗಳಿವೆ. ಇಂಥ ಒಂದು ದಿವ್ಯವಾದಂಥ ಒಂದು ಪರಿಸರವನ್ನ ನಾಶ ಮಾಡೋದಕ್ಕೆ ಕಲ್ಲು ಗಣಿಗಾರಿಕೆಗೆ ಅನುಮತಿ ಪಡೆದು ಆ ಒಂದು ದನಗಳು ಮೇಯುವಂತ ಒಂದು ಹುಲ್ಲುಗಾವಲಿನಲ್ಲಿ ರಸ್ತೆ ಮಾಡಿಕೊಂಡು ಇವತ್ತು ದಿವಸ ಗಣಿಗಾರಿಕೆಗೆ ಪ್ರೋತ್ಸಾಹ ಕೊಡ್ತಾ ಇದೆ. ಇದನ್ನ ವಿರುದ್ಧವಾಗಿ ಜಿಲ್ಲಾಡಳಿತದ ಈ ಅನುಮತಿಯ ವಿರುದ್ಧವಾಗಿ, ಏನು ಲೈಸೆನ್ಸಿನ ವಿರುದ್ಧವಾಗಿ ಇವತ್ತು ದಿವಸ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಎಲ್ಲ ಕನಗಾನಕೊಪ್ಪ, ಗುದ್ದಿವಂತನಹಳ್ಳಿ, ಬಂಡ್ರಾಮನಹಳ್ಳಿ, manchenahalli, ರಾಯನಕಲ್ಲು ಎಲ್ಲ ಗ್ರಾಮಗಳು ಸೇರ್ಕೊಂಡು ಇವತ್ತು ದಿವಸ ನಾವು ಪ್ರತಿಭಟನೆ ಮಾಡ್ಕೊಂಡಿದ್ದೀವಿ. ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ಮನವಿ ನೀಡ್ಕೊಡೋಕೆ, ಜಿಲ್ಲಾಧಿಕಾರಿಗಳನ್ನ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ನಮ್ಮ ಮನವಿಯನ್ನ ಸ್ವೀಕಾರ ಮಾಡೋಕ್ಕೆ ನಾವು ಅವ್ರಿಗೆ SIನವ್ರಿಗೆ ಹೇಳಿದ್ದೀವಿ. ಅವರು ಬರದೇ ಇದ್ದ ಪಕ್ಷದಲ್ಲಿ 5 ಗಂಟೆವರೆಗೂ ನೋಡ್ತೀವಿ, ರಸ್ತೆಗಿಳಿದು ರಸ್ತೆಯಲ್ಲೇ ಪ್ರತಿಭಟನೆ ಮಾಡ್ತೀವಿ. ನಾವು ಯಾವುದೇ ಒಂಥರ ಒಂದು ಕಾನೂನಿನ ಒಂದು ಇದಕ್ಕೆ ನಾವು ಸಿದ್ಧವಾಗಿದ್ದೀವಿ ಅಂತ ಈ ಮೂಲಕ.
ಈಗ ಬಲಾಢ್ಯರಿಗೆ ಬಗ್ಗಿದ್ದಾರ ಜಿಲ್ಲಾಧಿಕಾರಿಗಳು?
ಎಸ್, ಬಲಾಢ್ಯರಿಗೆ ಬದುಕಿದ್ದಾರೆ. ರೈತರ ಸೋಗಿನಲ್ಲಿ, ಸಾರ್ವಜನಿಕರ ಸೋಗಿನಲ್ಲಿ ರಸ್ತೆಗೆ, ಗಣಿಗಾರಿಕೆಗೆ ರಸ್ತೆಗೆ ಅನುಮತಿ ಕೊಟ್ಟಿರೋದು ನಿಜವಾಗ್ಲೂ ಮತ್ತು ಉರಿಯುವಂತ ಬೆಂಕಿಗೆ ತುಪ್ಪ ಹಾಕ್ದಂಗೆ ನಮ್ಮ ಮನಸ್ಸು ಕುದೀತಾ ಇದೆ ಅಂತ ಈ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಹೆಸರಣ್ಣ?
MR Lakshminarayana, Karnataka ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಸಾಮೂಹಿಕ ನಾಯಕ.
ನಮಗೆ ಸುತ್ತಮುತ್ತ ಬೆಟ್ಟ ಗುಡ್ಡ ಎಲ್ಲ ಇದೆ, ದನ ಕರ ಎಲ್ಲ ಇಲ್ಲಿ ಮೇಯೋದು. ನಮಗೂ ಸ್ವಲ್ಪ ತೊಂದರೆ ಆಗುತ್ತೆ, ಮಕ್ಳಿಗೂ ಮರಿಗೂ ಎಲ್ಲರಿಗೂ ತೊಂದರೆ ಆಗುತ್ತೆ. ಇವಾಗ ಏನಾದರೂ ಅದು ಕಷಾಯಗಳು ಏನಾನ ಇಟ್ಟರೆ, ಕಷಾಯ ಇಟ್ಟರೆ ಮತ್ತೆ ಅದು ಇದು ಮಾಡೋಕ್ಕಾಗಲ್ಲ, ದಾರಿ ಮಾತ್ರ ಬಿಡೋಕ್ಕಾಗಲ್ಲ, ದಾರಿ ಬಿಡೋಕ್ಕಾಗಲ್ಲ. ಸುತ್ತಮುತ್ತ ನಾವು ಬೋರ್ಗಳೆಲ್ಲ ಹಾಕ್ಸ್ತಾ ಇದ್ದೀವಿ, ಹಾಕ್ಸಿದೀವಿ. ಇವಾಗ ರೈತರಿಗೆಲ್ಲ ನಮ್ಗೆ ಅದರಿಂದನೇ ತಾನೇ ನಾವು ಜೀವನ ಆಗೋದು, ಅದರಿಂದ ನಮಗೆ ತೊಂದರೆ ಆಗ್ತಾ ಇದೆ. ಕಷಾಯಗಳು ಮಾತ್ರ ಇಡಬಾರ್ದು.
ಯಾವ ರೀತಿ ಸಮಸ್ಯೆ ಆಗ್ತಿದೆ ಅದರಿಂದ? ಹೋಗೋದು ಪರಿಣಾಮ
ಅದು ಹೋಗೋದು ಬರೋ ದಾರಿಗಳು ಟೆಸ್ಟು, ಅದೇನೋ ಕಷಾಯ ಇಟ್ಟರೆ ಟೆಸ್ಟ್ ಧೂಳು ಬರುತ್ತೆ.
ಬೆಳೆ ಹಾನಿ ಆಗುತ್ತೆ.
ಅದು ನಮ್ದು ಅದು ಜಾಸ್ತಿ ಹತ್ರ ಇದೆ, ತೋಟಗಳು ಅಷ್ಟೇ, ಮನೆಗಳು ಅದು ಜಾಸ್ತಿ ಹತ್ರ ಇದಾವೆ ಬೆಟ್ಟಕ್ಕೆ ಗುಡ್ಡಕ್ಕೆ, ಅಂದ್ರೆ ತೊಂದರೆ ಆಗುತ್ತೆ ನಮ್ಗೆ.
ಗುಡ್ಡದ ಪಕ್ಕ ನಮ್ಮ ಜಮೀನು, ಬೆಳೆ ಹಾನಿ ಆಗುತ್ತೆ.
ಅಲ್ಲ, ಅವರೇ ನಿಮ್ ಕಿರುಕುಳ ಕೊಡ್ತಾ ಇದಾರ ಅಥವಾ ಬರಬೇಡಿ ಅಂತ ಕೇಳಿದ್ರೆ ಅಥವಾ ಏನಾದ್ರು ಮಾಡ್ತಾರ? ಕಿರುಕುಳ ಕೊಡ್ತಾ ಇದಾರೆ, ನೀವು ಹೋಗೋದೇ ಮಾಡ್ತೀವಿ ಅಂತ?
ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ಕಿರುಕುಳ ಕೊಡ್ತಾ ಇದ್ದಾರೆ, ಮಾಡ್ತಾರೆ.
ನೀವು ನಿಲ್ಸೋಕೆ ಹೋಗಿದ್ರಮ್ಮ?
ರಾತ್ರಿ ರಾತ್ರಿನೇ ಹೋಗ್ತಾ ಇದ್ದಾರೆ. ರಾತ್ರಿ ರಾತ್ರಿ ನಮ್ಮ ಮನೆಯವ್ರು ಎಲ್ಲರೂ ಹೋಗಿದ್ದಾರೆ, ನಾವ್ ಇವತ್ತು ಹೋಗಿಲ್ಲ.
ನೀವು ನಿಲ್ಸೋಕೆ ಹೋಗಿದ್ರಾ?
ಫಸ್ಟ್ ಒಂದ್ಸರಿ ಸ್ಟಾರ್ಟಿಂಗ್ ಅಲ್ಲಿ ನಾವು ಊರ್ ಮುಂದೆನೆ, ನಮ್ಮ ಊರ್ ಮುಂದೆನೆ ನಾವು ಸ್ಟಾರ್ಟಿಂಗ್ ಅಲ್ಲಿ ಕಾರುಗಳು ಅಡ್ಡ ಹಾಕಿದ್ವಿ ನಾವು.
ಅವ್ರು ನಿಲ್ಸಿಲ್ಲ ಮತ್ತೆ.
ದಾರಿ ಕೊಡಲ್ಲ ಅಂತೇಳಿ ನಾವೇ ನಿಲ್ಸಿ, ನಾನು ಹೋಗಿದ್ದೆ ಅವತ್ತು, ನಾನು ಹೋಗಿದ್ದೆ ಅವತ್ತು.
ಈಗ ಏನ್ ಮಾಡ್ತೀರಾ ಅದಕ್ಕೆ?
ನಿಲ್ಸ್ಬೇಕು, ದಾರಿ ಬಿಡೋದಿಲ್ಲ.
ಈಗ ಗೌರಿಬಿದನೂರು ಮತ್ತು ಗೌರಿಬಿದನೂರು ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಮಹಿಳೆಯರ ಮೇಲೆ ಇವತ್ತು ವಿಪರೀತವಾಗಿರ್ತಕ್ಕಂಥ ಶೋಷಣೆ ಆಗ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ಮೈಕ್ರೋ ಫೈನಾನ್ಸು, ಧರ್ಮಸ್ಥಳದ ಫೈನಾನ್ಸುಗಳೇನಿದೆ, ವಿಪರೀತವಾಗಿರ್ತಕ್ಕಂಥ ಬಡ್ಡಿಯನ್ನು ಕೊಟ್ಟು ಸಿಕ್ಕಾಪಟ್ಟೆ ಹಣ ಕೊಟ್ಬಿಟ್ಟು ಇವತ್ತು ಪ್ರತಿ ವಾರ ಬಂದು ಡಿಮ್ಯಾಂಡ್ ಮಾಡ್ತಕ್ಕಂಥದ್ದು, ಕಿರುಕುಳ ಕೊಡ್ತಕ್ಕಂಥದ್ದು ಆಗ್ತಾ ಇದೆ. ಇದನ್ನ ಆಗಬಾರ್ದು ಅಂತೇಳಿ ಈಗಾಗಲೇ ದೊಡ್ಡ ಹೋರಾಟ ಮಾಡಿದ್ದೀವಿ. ಸರ್ಕಾರ ಇದಕ್ಕೆ ಸ್ಪಂದಿಸಿದೆ. ತಹಸೀಲ್ದಾರ್ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಆಗಿದೆ. ಇದಾದ ಮೇಲೆ ಇವತ್ತು ಆ RBI ಏನು ಗೈಡ್ಲೈನ್ಸ್ ಇದೆ, ಆ ಪ್ರಕಾರವಾಗಿ ಹೋಗಬೇಕು ಅಂತ ಆಗಿದೆ. ಇದು ಒಂದು ನಮ್ಮ ಸಂಘಟನೆ ಪರವಾಗಿ ಮಾಡಿರ್ತಕ್ಕಂಥ ಹೋರಾಟಕ್ಕೆ ಸಿಕ್ಕಿರ್ತಕ್ಕಂಥ ಜಯ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಘೋಷಣೆ ಮಾಡ್ತಾ ಇದ್ದೀವಿ. ಅಷ್ಟು ಮಾತ್ರ ಅಲ್ಲ, ಇದು.